ಈಗ ತಾನೇ ಕಲ್ಕಿ ಮೂವಿ ನೋಡ್ಕೊಂಡು ಬರ್ತಾ ಇದ್ದೀನಿ. ಮೂವಿ ಅಂತೂ ತುಂಬ ಸಖತ್ತಾಗಿದೆ. ನಿಮಗೆ ಮಹಾಭಾರತ ಗೊತ್ತಿಲ್ಲ ಅಂದರೆ ನಿಮಗೆ ಮೂವಿ ಏನೂ ಅರ್ಥ ಆಗೋದಿಲ್ಲ, ಸುಮ್ಮನೆ ಮೂವಿ ಬಂದು ಚೆನ್ನಾಗಿಲ್ಲ ಅಂತ ಹೇಳ್ಬಿಡ್ತೀರಾ. ಸೊ ಮಹಾ ಆ ಕಲ್ಕಿ ಮೂವಿಯ ಬ್ಯಾಕ್ಗ್ರೌಂಡ್ ಕಥೆ ಏನಪ್ಪಾ ಅಂದರೆ, ಕುರುಕ್ಷೇತ್ರ ಯುದ್ಧ ಮುಗ್ದಿರುತ್ತೆ. ವೈಶಂಪಾಯನ ಸರೋವರದ ಹತ್ರ ದುರ್ಯೋಧನ ತೊಡೆ ಮುರ್ಕೊಂಡು ಬಿದ್ದಿರ್ತಾನೆ. ಆ ಜಾಗಕ್ಕೆ ಅಶ್ವತ್ಥಾಮ ಬರ್ತಾನೆ. ಪಾಂಡವರ ವಂಶ ನಿರ್ವಂಶ ಆಗೋದು ದುರ್ಯೋಧನನ ಕೊನೆಯ ಆಸೆ ಆಗಿರುತ್ತೆ. ಆ ಮಾತನ್ನು ನಡೆಸ್ಕೊಡ್ತೀನಿ ಅಂತ ಅಶ್ವತ್ಥಾಮ ದುರ್ಯೋಧನನಿಗೆ ಮಾತು ಕೊಡ್ತಾನೆ. ಅದೇ ದಿನ ರಾತ್ರಿ ಪಾಂಡವರಿರುವಂತಹ ಜಾಗಕ್ಕೆ ಅಶ್ವತ್ಥಾಮ ಹೋಗ್ತಾನೆ. ಮಲಗಿ ಮಲಗಿರುವಂತ ಉಪಪಾಂಡವರನ್ನ ಪಾಂಡವರು ಅಂತ ತಿಳ್ಕೊಂಡು ಅವರೆಲ್ಲರ ತಲೆಯನ್ನು ಕಟ್ಕೊಂಡು ಬರ್ತಾನೆ. ಹಾಗೆ ಬರುವಾಗ ಪಾಂಡವರು ಹೊಟ್ಟೆಯಲ್ಲಿರುವಂತಹ ಮಕ್ಕಳಿಗೂ ಕೂಡ ವಿಷ ಕೊಟ್ಟು ಪಾಂಡವರ ಸಂತತಿನೇ ಮುಂದೆ ಇರಬಾರದು ಅನ್ನೋ ರೀತಿ ಎಲ್ಲ ಮಾಡಿ ಬರ್ತಾನೆ. ಈ ವಿಷಯದಿಂದ ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಶಾಪ ಕೊಡ್ತಾನೆ. ನಿನ್ನ ಮೈಯೆಲ್ಲ ಗಾಯಗಳಾಗಿ ರೋಗ ರುಜಿನಗಳಿಂದ ನಿನಗೆ ಸಾವೇ ಇಲ್ದಿರ ಆಗ್ಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಆಗ ಅಶ್ವತ್ಥಾಮ, ಏನ್ ಶ್ರೀಕೃಷ್ಣ, ನೀನ್ ನನಗೆ ಇಂಥ ಶಾಪ ಕೊಟ್ಬಿಟ್ಟೆ, ಹಾಗಾದ್ರೆ ನನಗೆ ಮುಕ್ತಿನೇ ಇಲ್ವಾ ಅಂತ ಕೇಳಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಕಲಿಯುಗದಲ್ಲಿ ಪಾಪಕರ್ಮಗಳು ಹೆಚ್ಚಾಗಿರುವಂತಹ ಸಂದರ್ಭದಲ್ಲಿ ನಾನು ಕಲ್ಕಿಯ ರೂಪದಲ್ಲಿ ಮತ್ತೆ ಹುಟ್ಟಿ ಬರ್ತೇನೆ, ಆಗ ನೀನ್ ನನ್ನ ಕಾಪಾಡು, ಆಗ ನಿನಗೆ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾನೆ. ಸೊ ಇದು ಬಂದು ಕಲ್ಕಿ ಮೂವಿಯ ಬ್ಯಾಕ್ಗ್ರೌಂಡ್ ಕತೆ. ಈಗ ಮೂವಿಗೆ ಬಂದ್ರೆ ಆ, ಸುಮತಿ ಅಂದ್ರೆ ದೀಪಿಕಾ ಪಡುಕೋಣೆ ಹೊಟ್ಟೆಯಲ್ಲಿ ಹುಟ್ಟುತ್ತಿರುವಂತಹ ಮಗು ಬಂದು ಕಲ್ಕಿ. ಅದನ್ನ ಕಾಪಾಡ್ತಾ ಇರುವಂತಹ ಅಮಿತಾಬ್ ಬಚ್ಚನ್ ಬಂದು ಅಶ್ವತ್ಥಾಮ.